ಕಾನನಗಳಲ್ಲಿ ಸಂಚರಿಸುತ್ತಿರಲು ಸುರಪಾಲ ಮುಖ್ಯ ಭಂಡಾಸುರನ ಕಿಂತೆಯ ತಾಳಲಾರದೆ.
ಓ ಸುಮನಕರೇ, ಎಂತ ಕಷ್ಟಕ್ಕೆ ನಾವು ಒಳಗಾಗಿ ಹೋದೆವು. ದುಷ್ಟ ಭಂಡಾಸುರನಿಂದಾಗಿ ಪದವಿಯನ್ನು ಕಳೆದುಕೊಂಡದ್ದು ಮಾತ್ರವಲ್ಲ, ಕಾಡು ಮೇಡುಗಳಲ್ಲಿ ಅಳೆಯುವಂತಹ ದುರ್ಗತಿ ನಮ್ಮ ಪಾಲಿಗೆ ಬಂತಲ್ಲ. ಹಾಗಾದ್ರೆ ನಮ್ಮ ಈ ಕಷ್ಟವನ್ನು ಪರಿಹರಿಸುವವರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲವಾಗಿ ಹೋಯ್ತಲ್ಲ. ಮೂರು ಮೂರ್ತಿಗಳೇ ನಮ್ಮಿಂದ ದೂರವಾಗಿ ಹೋಗಿದ್ದಾರೆ. ಅಷ್ಟು ಮಾತ್ರವಲ್ಲ, ನಮ್ಮ ಹಿರಿಯರಾದಂತ ಗುರುಗಳಾಗಿರುವಂತ ಬೃಹಸ್ಪತಿ ಆಚಾರ್ಯರು ನಮ್ಮ ಕಡೆಗೆ ಅಥವಾ ನಮ್ಮ ಕಷ್ಟವನ್ನು ನಿವಾರಿಸುವಲ್ಲಿ ಅವರು ವಿಮುಖರಾದ್ರಲ್ಲ. ನಮ್ಮ ಈ ಕಷ್ಟವನ್ನು ಯಾರಲ್ಲಿ ಹೇಳುದು, ಯಾರಲ್ಲಿ ಹೇಳುದು?
ಮಲಾರಿ ಮರುಗುತ ನುಡಿಯಲು ಕೇಳಿ ಕರುಣೆಯು ನುಡಿದ ಭೀಷಣ ಧೈರ್ಯಗಳನ್ನು ಮರುಗದಿರೈ ಸುರಪಾಲ ಬಂತು ದುರುಳ ದೈತ್ಯರಿಗೆಲ್ಲ ಸಾಯುವ ಕಾಲ. 60,000 ವರುಷ ಪುರಗಳ ನೋಡಿ ತೀರೆ ತೀರಿ ಕಾಯುಷ. ಮರುಗದಿರೈ ಸುರಪಾಲ ಬಂತು ದುರುಳ ದೈತ್ಯರಿಗೆಲ್ಲ ಸಾಯುವ ಕಾಲ. ಆ
ಓ ಗುರುವರ್ಯ,
ಕಷ್ಟ ಬಂತು, ನಷ್ಟ ಆಯಿತು ಎಂಬುದಾಗಿ ಎಲ್ಲಾ ಪ್ರಯತ್ನ ಮಾಡುತ್ತಾ ಕೈ ಚೆಲ್ಲಿ ಈಗ ಮರುಗುತ್ತಾ ಇರುವೆಯ?
ಹೌದು ಗುರುಗಳು.
ಮರುಗಿ ಮಾಡುವುದೇನಯ್ಯ?
ಏನು ಮಾಡುವುದು ಅಂತ ನಾನೇ ಯೋಚನೆ ಮಾಡ್ತಾ ಇದ್ದೆ.
ಒಬ್ಬ ಸಾಹಸಿ ಪುರುಷನಾದವನು ಯಾವ ಕಷ್ಟಕ್ಕೂ ಅಂಜದೆ ಅಣುಕದೆ ಮರುಗದೆ ಮರಳಿ ಯತ್ನ ಮಾಡಬೇಕು.
ಮರಳಿ ಮಾಡಬಹುದು, ಆದ್ರೆ ನಮ್ಮ ಕಡೆಗೆ ಯಾರೂ ಸಹಕಾರ
ಮರಳಿ ಯತ್ನ ಮಾಡುವುದಕ್ಕೆ ಮುಖ್ಯವಾಗಿ ನಮ್ಮಲ್ಲಿ ಬೇಕು ಏನು ಗೊತ್ತುಂಟ? ಕಷ್ಟ ಕಾಲದಲ್ಲಿ, ಆಪತ್ಕಾಲದಲ್ಲಿ ಅತಿ ಧೈರ್ಯವಂತರಾಗಬೇಕು.
ಇರಬೇಕು.
ಮಾತ್ರ ಅಲ್ಲ, ತಾಳ್ಮೆ ಬೇಕು. ತಾಳ್ಮೆಗಿಂತ ದೊಡ್ಡ ತಪಸ್ಸು ಬೇರಿಲ್ಲ ನೋಡಿ.
ಅದು ಹೌದು.
ಅದು ಅಲ್ಲದೆ ಸಹನೆ ಬೇರೆ ಬೇಕು.
ಓಹೋ.
ಇಷ್ಟರವರೆಗೆ ಎಲ್ಲವನ್ನೂ ಸಹಿಸಿಕೊಂಡೆವು, ಇನ್ನೆಷ್ಟು ಕಾಲ ಸಹಿಸುವುದು ಎಂಬುದಾಗಿ ನೀವು ಪ್ರಶ್ನೆ ಮಾಡಬಹುದು.
ಹೌದು.
ಆದರೆ ಇನ್ನು ಕೆಲವೇ ವರ್ಷ ಸಹಿಸಿದರೆ ಸಾಕು. ಯಾಕೆ ಬಲ್ಲೆಯ? ಈ ಭಂಡಾಸುರನಿಗೆ ಪರಮೇಶ್ವರ ದೇವರು 60,000 ವರ್ಷಗಳ ಕಾಲ ಆಯುಷ್ಯವನ್ನು ಕೊಟ್ಟಿದ್ದಾನೆ.
ಅದು ಹೌದು.
ಅದರಲ್ಲಿ ಬಹುಪಾಲು ಈಗಲೇ ಕಳೆದು ಹೋಯಿತು. ಇನ್ನು ಕೇವಲ ಬೆರಳೆಣಿಕೆಯಲ್ಲಿ ಕೆಲವೇ ವರ್ಷಗಳು ಉಳಿದಿರ್ತವೆ.
ಸರಿ ಸರಿ.
ಈ ಉಳಿದ ಆಯುಷ್ಯದಲ್ಲಿ ಭಂಡಾಸುರ ಏನು ಮಾಡ್ತಾನೆ ಗೊತ್ತಾ ನಿನಗೆ?
ಏನು?
ನಮ್ಮ ಈ ಕಡು ಕಷ್ಟದ ಕಥೆಯನ್ನು.
ತಿಳಿದಂತಹ ನಮ್ಮ ಆರಾಧ್ಯ ದೇವರಾದಂತಹ ಶ್ರೀಹರಿ ಅದೇ ರೂಪವತಿ ಹೆಣ್ಣೊಬ್ಬಳನ್ನು ಸೃಷ್ಟಿಸಿ ಅವನ ಬಳಿಗೆ ಕಳುಹಿಸಿಕೊಟ್ಟಿದ್ದಾನೆ. ಆ ಕಾರಣದಿಂದಾಗಿ ಈಗ ಆ ಭಂಡಾಸುರ ಅಷ್ಟು ಕೊಬ್ಬಿ ಬೆರೆಯಬೇಕಾದ್ರೆ ಪರಮೇಶ್ವರ ದೇವರ ವರಬಲ ಮಾತ್ರ ಅಲ್ಲ, ಅವನ ಗುರುವಾದಂತಹ ಶುಕ್ರಾಚಾರ್ಯ ಉಪದೇಶಿಸಲ್ಪಟ್ಟಂತಹ ನಿತ್ಯ ನೈಮಿತ್ತಿಕಾದಿ ಕಾರ್ಯಕ್ರಮಗಳನ್ನು ಚಾಚೂ ತಪ್ಪದೆ ಕಟ್ಟುನಿಟ್ಟಿನಿಂದ ಆಚರಿಸುತ್ತಾ ಬಂದುದರಿಂದ ಅವನಲ್ಲಿ ಅಂತತತ್ವ ತುಂಬಿ ತುಳುಕುತ್ತಾ ಇತ್ತು. ಇದರ ಪ್ರಭಾವದಿಂದಾಗಿ ಇಷ್ಟು ಕೊಬ್ಬಿ ಮೆರೆದ. ಆದರೆ ಈಗ ಹರಿ ಕಳುಹಿಸಿದ ಮೋಹಿನಿಯೊಡನೆ ರಾತ್ರಿ ಹಗಲು ಎನ್ನುವಂತಹ ಭೇದ ಮರೆತು ರಮಿಸುತ್ತಾ ಇದ್ದಾನೆ.
ಹೌದಾ?
ಈ ಕಾರಣದಿಂದಾಗಿ ಅವನಲ್ಲಿ ತುಂಬಿಕೊಂಡಿರುವಂತಹ ಅಂತತತ್ವ ಕ್ಷಣದಿಂದ ಕ್ಷಣಕ್ಕೆ ಕ್ಷೀಣಿಸುತ್ತಾ ಇದೆ. ಒಂದು ಕಡೆಯಿಂದ ಆಯುಷ್ಯ ಕುಂಠಿತವಾಗುತ್ತಾ ಬಂದಿದೆ. ದುರುಳ ರಾಕ್ಷಸರಿಗೆ ಸಾಯುವ ಕಾಲ ಸನ್ನಿಹಿತವಾಯಿತೋ ಇಲ್ಲೋ ಹೇಳು.
ಅದು ಹೌದು.
ಹಾಗಾದ್ದರಿಂದಲೇ ಸ್ವಲ್ಪ ಸಮಯದವರೆಗೆ ಸಹಿಸಿಕೊ, ಮತ್ತೆ ಏನಾದರೂ ಕಷ್ಟ ಪರಿಹಾರವಾದಿತ್ತಯ್ಯ. ಮರಗಬೇಡ, ಮರಗಬೇಡ.
ಗುರುಗಳೇ, ಇಷ್ಟರವರೆಗೆ ನಾವು ಸಹಿಸಿಕೊಂಡಿದ್ದೆವು.
ಹೌದು.
60,000 ಅಂತ ಹೇಳ್ತಾ ಇದ್ದೀರಿ, ಅವನ ಅಂತ್ಯಕಾಲ ಹತ್ತಿರ ಬರ್ತಾ ಇದೆ ಎಂಬುದಾಗಿ ಹೇಳ್ತಾ ಇದ್ದೀರಿ.
ಹೌದು.
ಆದರೆ ಪದವಿಯನ್ನು ನಾವು ಕಳೆದುಕೊಂಡದ್ದು ಮಾತ್ರವಲ್ಲ, ಧರ್ಮ ನಾಶ ಆಗಿ ಹೋಗ್ತಾ ಇದೆಯಲ್ಲ. ಹಾಗಾದರೆ ಧರ್ಮವಂತರಿಗೆ ಬದುಕಲು ಇಲ್ಲಿ ಅವಕಾಶವಿಲ್ಲವಾಗಿ ಹೋಗಿದೆ ಅಲ್ಲ ಗುರುಗಳೇ.
ಓ, ವರಬಲದಿಂದಾಗಿ ಅವರ
ಕುಂಬಿನಿಯ ಯಾರಿಲ್ಲ ಶ್ರೀ ತ್ರಿಪುರಾಂಬಿಕೆಯ ಹೊರತು ಅವನ ವಧಿಸನು ತ್ರ್ಯಂಬಕನ ವರಬಲದಿ ನಾವದರಿಂದ ಶೀಘ್ರದಲ್ಲಿ ಬೆಂಬಿಡದೆ ಬಲು ಭಕ್ತಿಯಲ್ಲಿ ಮರಿಗೊಂಬ ಧರಣಿಯದನು ತ್ರಿದಶಕದ ಬರೆದು ಹಿನಾಚಲಕ್ಕೆ ಧರಣಿಯ. ಆ.
ನಿನಗೆ ಗೊಂದಲವಾಗುವುದು ಹೀಗೆ. ಪರಮೇಶ್ವರ ದೇವರ ವರಬಲದಿಂದಾಗಿ ಅವನನ್ನು ವಧಿಸುವಂತಹ ಯಾವುದೇ ಒಂದು ವ್ಯಕ್ತಿಯಾಗಲಿ, ಯಾವುದೇ ಶಕ್ತಿಯಾಗಲಿ ಕುಂಬಿನಿಯಲ್ಲಿ ಇಲ್ಲವಲ್ಲ ಎಂಬುದಾಗಿ. ಹೌದದು. ವರಬಲದಿಂದ ಅವನು ವಧಿಸುವಂತಹ ಶಕ್ತಿ ಈ ಭೂಮಿಯ ಮೇಲೆ ಇಲ್ಲದಿದ್ದರೆ ಏನಾಯಿತು ಹೇಳು? ಭೂಮಿಯಲ್ಲಿ ನಮಗೆ ಕಾಣುವಂಥದ್ದೆಲ್ಲವೂ ಮಿಥ್ಯವೇ, ಅದು ಪರಮ ಸತ್ಯವಲ್ಲ. ಹಾಗಾದರೆ ಸತ್ಯ ಯಾವುದು ಎಂದು ಹೇಳಿದರೆ, ಕಣ್ಣಿಗೆ ಕಾಣದೇ ಇರುವಂತಹ ಆಕಾಶದಲ್ಲಿ ಅವ್ಯಕ್ತವಾಗಿರುವಂತಹ ಮಹಾನ್ ಶಕ್ತಿಯೇ ಸತ್ಯ. ನಮಗೆ ಉಳಿದಿರುವುದು ಅಷ್ಟೇ. ಈಗ ಆ ದುರುಳನ ವಧೆಗೆ ಅವ್ಯಕ್ತವಾಗಿರುವಂತಹ ಆದಿಮಾಯಾ ಶಕ್ತಿಯನ್ನು ಯಾವುದಾದರೂ ಒಂದು ವಿಧದಿಂದ ನಾವು ಪ್ರತ್ಯಕ್ಷೀಕರಿಸಿಕೊಳ್ಳಬೇಕು. ಅದಕ್ಕೊಂದು ಉಪಾಯ ಹೇಳ್ತೇನೆ ನಾನು.
ಅಂಬಾದ್ವಾರ ಎನ್ನುವಂತಹ ಒಂದು ಯಾಗವಿದೆ. ಈ ಯಾಗಕ್ಕೆ ಬೇಕಾಗುವಂತಹ ಎಲ್ಲಾ ಪರಿಕರಗಳನ್ನು ನೀನು ಒದಗಿಸಿದರೆ ನಾನೇ ಮುಂದೆ ನಿಂತು ಆ ಅಂಬಾದ್ವಾರವನ್ನು ನಾವು ಮಾಡಿ ಮುಗಿಸಿದರೆ ಅಂಬಾದ್ವಾರಕ್ಕೆ ಆ ಮಾತೆ ಒಲಿದಳು ಎಂದಾದರೆ ಅಂಬಿಕೆ ಎನ್ನುವಂತಹ ಹೆಸರಿನಿಂದ ಪ್ರತ್ಯಕ್ಷಳಾದರೆ ನಮ್ಮ ಕಷ್ಟವನ್ನು ಆಕೆಯಲ್ಲಿ ನಾವು ಹೇಳಿಕೊಂಡ್ರೆ ಅವನನ್ನು ವಧಿಸುವಂತಹ ಒಂದು ವಿಧ ಅವನಿಗೆ ಗೊತ್ತಿದೆ. ಹಾಗಾಗಿ ಅಂಬಾದ್ವಾರಕ್ಕೆ ಬೇಕಾಗುವಂತಹ ಸಾಮಗ್ರಿಗಳನ್ನು ಒದಗಿಸುವೆ.
ಅದು ನಾನು ಖಂಡಿತ.
ಯಾಗ ಮಾಡುವುದಕ್ಕೆ ಸೂಕ್ತ ಸ್ಥಳವಾಗಬೇಕಲ್ಲ, ತುಹಿನಾದ್ರಿಯೇ ಸೂಕ್ತವಾದ ಸ್ಥಳ.
ಅದು ಬೇಕು. ಓಹೋ.
ಎಲ್ಲ ಪರಿಕರಗಳನ್ನು ಒದಗಿಸು, ನಾವೆಲ್ಲ ಸಮೂಹ ಸಮೇತ ಅಲ್ಲಿಗೆ ಹೋಗೋಣವ.
ಸರಿ.